ಜಿಲ್ಲಾ ಕೇಂದ್ರದಿಂದ ಸುಮಾರು 2-3 ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಚಾಮನಹಳ್ಳಿ ಗ್ರಾಮದಿಂದ ಓರಂಚಿ ಹೋಗ್ತಕ್ಕಂಥ ಈ ರಸ್ತೆ ಏನದ, 2 ದಿವಸದಿಂದ ರಾತ್ರಿ ಸುರಿತಕ್ಕಂಥ ಧಾರಾಕಾರ ಮಳೆಗೆ ಕಂಪ್ಲೀಟ್ ರಸ್ತೆ ಕುಸಿದು, ಯಾವುದು ಕುಸಿದು ಭತ್ತ ಎಲ್ಲ ಹಾಳಾಗಿರ್ತಕ್ಕಂಥದ್ದು. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ತಕ್ಷಣ ಈ ರಸ್ತೆಯನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡ್ಬೇಕಂತಕ್ಕಂಥದ್ದು ನಮ್ಮದು ಆಗ್ರಹ. ಇವತ್ತು ಈ ಸ್ಥಳದಲ್ಲಿ ನಿಂತು ಎಲ್ಲರೂ ಗ್ರಾಮಸ್ಥರು, ಈ ಭಾಗದ ರೈತರು ಎಲ್ಲ ಸೇರಿ ಪ್ರತಿಭಟನೆ ಮಾಡಿದೀವಿ. ಒಂದು ವಾರದೊಳಗೆ ತಕ್ಷಣ ಇದರ ರಸ್ತೆ ದುರಸ್ತಿ ಮಾಡಬೇಕು ಮತ್ತು ಮುಂದೆ ತೊಂದರೆ ಆಗದಂತೆ ಕ್ರಮ ಕೈಗೊಳ್ಳತಕ್ಕಂಥ ಕೆಲಸಕ್ಕೆ ಅಧಿಕಾರಿಗಳು ಮುಂದಾಗಬೇಕು. ಇಲ್ಲದಿದ್ದರೆ ಯಾದಗಿರಿ ಟು ಸೇಡಂಗೆ ಹೋಗ್ತಕ್ಕಂಥ ರಸ್ತೆ ಬಂದ್ ಮಾಡ್ಬೇಕಂತಕ್ಕಂಥದ್ದು ಇವರೆಲ್ಲರೂ ಕಲ್ತ ರೈತರು ಇವತ್ತು ನಿರ್ಣಯ ತೊಗೊಂಡಿವಿ. ಈಗ ಕೃಷಿ ಚಟುವಟಿಕೆ ಮಳೆ ಚಾಲುವಾಗಿರೋದ್ರಿಂದ ಕೃಷಿ ಚಟುವಟಿಕೆಯಲ್ಲಿ ರೈತರು ಏನದ ಇವತ್ತು ರಸಗೊಬ್ಬರ ತೊಗೊಂಡು ಹೋಗಿರ್ಬೋದು, ಹೋಗೋದು ಮತ್ತು ಆಟೋದಲ್ಲಿ ಯಾವ್ದಾರು ಹೆಣ್ಣು ಮಹಿಳೆಯರು ಕೂಲಿ ಕೆಲಸಕ್ಕೆ ಹೋಗ್ಬೇಕಾದ್ರೆ ಪರಿಸ್ಥಿತಿ ಗಂಭೀರ ಅದ. ಇದರಲ್ಲಿ ಬಿದ್ದು ಯಾರಿಗೇನ ಅನಾಹುತ ಆಯ್ತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧನೇ ಪ್ರತಿಭಟನೆ ಮಾಡಿ ಅವ್ರ ಮ್ಯಾಗ ಕೇಸ್ ದಾಖಲೆ ಮಾಡ್ಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತಿದ್ದೀನಿ. ಬೇಕು, ಬೇಕೇ ಬೇಕು, ಏನ್ ಬೇಕು, ಏನ್ ಬೇಕು, ಬೇಕೇ ಬೇಕು, ಏನ್ ಬೇಕು? ಸಂಬಂಧಪಟ್ಟ ಅಧಿಕಾರಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು. ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಏನ್ ಬೇಕು? ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಬೇಕೇ ಬೇಕು. ಏನ್ ಬೇಕು?
ಹಾ, ನಿಂದ್ರಿ.
ಚಾಮನಹಳ್ಳಿಯಿಂದ ಹೋಗುವ ರೋಡು ಮಳೆ ಬಂದ ಎಲ್ಲ ಕೆಟ್ಟೋಗ್ಬಿಟ್ಟದ. ಇಲ್ಲಿ ರೈತರು ಹೋಗ್ಬೇಕಂದ್ರೆ ಭಾಳ ತೊಂದರೆ ಆಗಿಬಿಟ್ಟದ. ಕೂಲಿಯರ್ನು ಹೋಗ್ಬೇಕಂದ್ರೂ ಕರ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗ್ಬಿಟ್ಟದ. ಇದೇನಾನ ತಕ್ಷಣ ರೋಡ್ ಮಾಡಿಸ್ಲಿಲ್ಲ ಅಂದ್ರೆ ಸೇಡಮ್ಗೆ ಹೋಗೋ ರೋಡು ಬಂದ್ ಮಾಡ್ಬೇಕಂತ ಪ್ರತಿಭಟನೆ ಮಾಡ್ಬೇಕಂತ ಮಾಡ್ಕೊಂಡಿದ್ದೀವಿ. ಇದು ಬೇಗ ಮಾಡಿಸ್ಬೇಕಂತ ಕೇಳ್ಕೊತೀವಿ. ತಾಯಪ್ಪ.
ಗಿರಿ ಸಮೀಪ ಇರುವ ಚಾಮನಹಳ್ಳಿ ಗ್ರಾಮದಿಂದ ಹೊರಂಚಿಗೆ ಹೋಗುವ ರೋಡು ಭಾಳ ಹದಗೆಟ್ಟಿದೆ. ಈಗ ಇಲ್ಲಿ ಇದಕ್ಕೆ ಇರ್ತಕ್ಕಂಥ ಅಧಿಕಾರಿಗಳು ಆದಷ್ಟು ಬೇಗ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದರೆ ನಾವು ಹೋರಾಟ ಮಾಡ್ತೀವಿ. ಸೇಡಮ್ಗೆ ಹೋಗೋ ರಸ್ತೆಯನ್ನು ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೀವಿ. ನನ್ನ ಹೆಸರು ಸಾಬ್ರಿ.